ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ನ ನೂತನ ಸಂಸದರಾಗಿರುವ ನವಯುವಕ ತರುಣ ಇಪ್ಪತ್ತಾರು ವರ್ಷ ವಯಸ್ಸಿನ ಕಾಂಗ್ರೆಸ್ ಐನ ಸಾಗರ್ ಈಶ್ವರ್ ಖಂಡ್ರೆ ಅವರು ದೆಹಲಿ ಬೆಂಗಳೂರು ಮೂಲಕ ಹೈದರಾಬಾದ್ ಏರ್ಪೋರ್ಟ್ನಿಂದ ಬೀದರ್ಗೆ ಆಗಮಿಸುವ ದಾರಿ ಮಧ್ಯೆ ಬೀದರ್ ಗಡಿಭಾಗದ ಹೊಸಳ್ಳಿ ಬಳಿ ವಿವೇಕ್ ದೀಪಕ್ ವಾಲಿ ಅವರು ಆತ್ಮೀಯವಾಗಿ ಶಾಲು ಹೊದಿಸಿ ಹೂಹಾರ ಹಾಕಿ ಅವರಿಗೆ ಸ್ವಾಗತಿಸಿಕೊಂಡರು. ನಂತರ ಅವರು ಮಾತನಾಡಿ ಜಿಲ್ಲೆ ಅಭಿವೃದ್ಧಿಗಾಗಿ ಮನವಿ ಮಾಡಿದಾಗ ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಎಂ ಪಿ ಅವರು ಭರವಸೆ ನೀಡಿದರು. ನಮ್ಮ ಮುಂದೆ ಇವತ್ತು ಬೀದರ್ನ ನೂತನ ಸಂಸದರಾಗಿರ್ತಕ್ಕಂಥ ಯುವ ಉತ್ಸಾಹಿ ತರುಣರಾಗಿರ್ತಕ್ಕಂತಹ ವಕೀಲರು ಆಗಿರ್ತಕ್ಕಂತಹ ಸಾಗರ್ ಈಶ್ವರ್ ಖಂಡ್ರೆ ಅವರು ದೇಶದ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಇಪ್ಪತ್ತಾರು ವಯಸ್ಸಿನಲ್ಲಿ ಬೀದರ್ ನೂತನ ಸಂಸದರಾಗಿ ಆಯ್ಕೆಯಾಗಿ ಇವತ್ತು ಹೆಮ್ಮೆಯ ವಿಷಯವನ್ನು ತಂದಿದ್ದಾರೆ. ಅವರು ಪ್ರಥಮವಾಗಿ ದಿಲ್ಲಿಗೆ ಹೋಗಿ ಅವರು ವಾಪಸ್ ಬೆಂಗಳೂರು ಮೂಲಕ ಹೈದರಾಬಾದ್ ವಾಯ ಬೀದರ್ಗೆ ಬಂದಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಏನೇನು ಆಶ್ವಾಸನೆ ಕೊಟ್ಟಿದ್ದರು ಸಾಹೇಬರಿಗೂ ನಮ್ಮ ಜೊತೆ ಮಾತನಾಡಿ ಜನರಿಗೆ ತಿಳಿಸ್ತಾ ಇದ್ದಾರೆ. ಸರ್, ತಾವು ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆಯನ್ನು ಕೊಟ್ಟಿದ್ದೀರಿ, ಯಾವ್ಯಾವ ಕೆಲಸ ಮಾಡ್ತಕ್ಕಂಥ ರೀತಿಯಲ್ಲಿ ತಾವು ಏನೇನು ಕ್ರಮಗಳನ್ನು ಕೈಗೊಳ್ತೀರಿ ಸರ್, ಯಾವ ರೀತಿ ಭರವಸೆಗಳು ಈಡೇರಿಸ್ತೀರಿ ಸರ್?
ನೋಡ್ರಿ, ಎಲ್ಲಕ್ಕಿಂತ ಮುಖ್ಯವಾದದ್ದು ನಾವು ಜನರಿಗೆ ಹೇಳಿರೋದು ಏನು ಅಂತಂದ್ರೆ, ಅವ್ರು ಬರುವಾಗ ನಾವು ನಿಂತ್ಕೊಳ್ತೀವಿ, ಇಪ್ಪತ್ನಾಲ್ಕು ತಾಸು ಅವ್ರಿಗೆ ನಾವು ಸಮಯ ಕೊಡ್ತೀವಿ. ಏನೇ ಸಮಸ್ಯೆ ಇತ್ತು ಅಂತಂದ್ರೆ ಅವ್ರಿಗೋಸ್ಕರ ನಾವು ಇರ್ತೀವಿ ಅಂತ ನಾವು ಹೇಳಿರೋದು. ನೂರಕ್ಕೆ ನೂರು ಯಾವಾಗಲೂ ಅವ್ರು ಬಂದು ನಮಗೆ ಭೇಟಿ ಮಾಡ್ಬೋದು, ಫೋನ್ ಮುಖಾಂತರ ಕರೆ ಮಾಡ್ಬೋದು, ನಾವು ಅವ್ರ ಜೊತೆ ಇರ್ತೀವಿ. ಅದ್ರ ಜೊತೆ ಯುವಕರಿಗೆ ಒಂದು ಉದ್ಯೋಗ ಸಿಗ್ತಾ ಇಲ್ಲ, ಸಾಕಷ್ಟು ಯುವಕರಿಗೆ ಡಿಗ್ರಿ ಆಗಿದೆ ಆದರೆ ಉದ್ಯೋಗ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಯುವಕರಿಗೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸಿ ಅದು ಎಷ್ಟಾಯಿತು ಅಷ್ಟು ಬೀದರಲ್ಲೇ ಯಾವುದಾದ್ರೂ ಒಂದು ಉದ್ಯೋಗ ಕೊಡೋ ಒಂದು ಕೆಲಸ ನಾವು ಮಾಡಿಸ್ಬೇಕಾಗಿದೆ. ರೈತರಿಗೆ ಇನ್ಶೂರೆನ್ಸು ಅವರು ಪ್ರೀಮಿಯಂ ಕಟ್ತಾರೆ, ಆದರೆ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿದಾದ್ಮೇಲೆ ಅವರಿಗೆ ಸರಿಯಾದ ಸಮಯಕ್ಕೆ ಅವರಿಗೆ ಇನ್ಶೂರೆನ್ಸ್ ಬರ್ತಾ ಇಲ್ಲ. ಅದಕ್ಕೆ ರೈತರಿಗೆ ಏನು ಇನ್ಶೂರೆನ್ಸ್ ಬರಬೇಕಾಗಿದೆ ಬೆಳೆ ಹಾನಿ ಆದಮೇಲೆ ಅದು ನಾವು ಕೊಡಿಸ್ತೀವಿ ಅಂತ ನಾವು ಹೇಳಿರೋದು. ಜೊತೆ ನಾವು ಜಿಲ್ಲೆಯಲ್ಲಿ ಒಂದು ಸೋಲಾರ್ ಪಾರ್ಕ್ ನಾವು ನಿರ್ಮಾಣ ಮಾಡ್ತೀವಿ ಅಂತ ಕೂಡ ನಾವು ಹೇಳಿರೋದು. ಈ ಥರ ಸಾಕಷ್ಟು ನಾವು ಭರವಸೆಗಳು ಕೊಟ್ಟಿದ್ದೀವಿ. ದೊಡ್ಡ ಸಮಸ್ಯೆ ಇರ್ಬೋದು, ಚಿಕ್ಕ ಸಮಸ್ಯೆ ಇರ್ಬೋದು, ಯಾವಾಗಲೂ ಅವ್ರು ನಮಗೆ ಬಂದು ಭೇಟಿ ಮಾಡ್ಬೋದು. ಅವ್ರ ಧ್ವನಿಯಾಗಿ, ಲೋಕಸಭಾ ಕ್ಷೇತ್ರದ ಜನತೆಯ ಧ್ವನಿಯಾಗಿ ಸಂಸತ್ನಲ್ಲಿ ಎತ್ತಿ ಎಷ್ಟಾಯಿತು ಅಷ್ಟು ಕೈಲಾದಷ್ಟು ನಾವು ಸೇವೆ ಮಾಡಿ ಜನರಿಗೋಸ್ಕರ ನಾವು ನಿಂತ್ಕೊಂಡು ನ್ಯಾಯಪರವಾಗಿ ನಾವು ನಿಂತ್ಕೊಂಡು ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಸರ್, ಮಾಜಿ ಸಚಿವ ಭಗವಂತ ಖೂಬಾ ಅವರಿಗೆ ತಾವು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೈದು ಮತಗಳ ಅಂತರದಿಂದ ಗೆದ್ದಿದ್ದೀರಿ. ತಾವು ಹೇಗೆ ಅನಿಸ್ತಿದೆ ಸರ್ ಈ ಗೆಲುವು?
ಖುಷಿ ಅನಿಸ್ತಾ ಇದೆ. ಅದ್ರ ಜೊತೆ ನಮಗೂ ಗೊತ್ತು ಕಿ ಯಾವ ರೀತಿ ನಮ್ಮ ಜವಾಬ್ದಾರಿ ಹೆಚ್ಚಿಗಾಗಿದೆ ಅಂತ. ಬೀದರ್ ಲೋಕಸಭಾ ಕ್ಷೇತ್ರದ ಮಹಾಜನತೆ ನಮ್ಮ ಮೇಲೆ ವಿಶ್ವಾಸ ಮತ್ತು ನಂಬಿಕೆ ಇಟ್ಟು ನಮಗೆ ಪ್ರಚಂಡ ಬಹುಮತದಿಂದ ನಮಗೆ ಗೆದ್ದು ತಂದಿದ್ದಾರೆ. ಅವ್ರ ನಿರೀಕ್ಷೆ ತಕ್ಕಂತೆ ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಕೊನೆಯ ಒಂದು ಒಂದೇ ಒಂದು ಮಾತು ಸರ್, ಭಾಲ್ಕಿ ಪಟ್ಟಣ ಬೆಳೀತಕ್ಕಂಥ ಪಟ್ಟಣವಾಗಿದೆ. ಅಲ್ಲಿ ರೈಲ್ವೆ ಟ್ರ್ಯಾಕ್ ಏನಿದೆ ಭಾಲ್ಕಿ ಪ್ರವೇಶ ದ್ವಾರದಲ್ಲಿ, ಅದು ಅಂಡರ್ ಬ್ರಿಡ್ಜ್ ಅಥವಾ ಓವರ್ ಬ್ರಿಡ್ಜ್ ಆಗಬೇಕಂತಕ್ಕಂಥ ಒಂದು ಮನವಿ. ಭಾಲ್ಕಿ ರೈಲ್ವೆ ಸ್ಟೇಷನ್ ಮಾದರಿ ಮಾಡೆಲ್ ರೈಲ್ವೆ ಸ್ಟೇಷನ್ ಆಗಬೇಕಂತಕ್ಕಂಥ ಒಂದು ಎರಡು.
ಹೌದು, ಇವಾಗ ಲೋಕಲೈಸ್ ಇಶ್ಯೂಸ್ ಈ ಥರ ಇದೆ. ಭಾಲ್ಕಿಯಲ್ಲಿ ಕೂಡ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ. ಕೆಲವಿನ ರೈಲ್ವೆ ಬ್ರಿಡ್ಜ್ ಇದೆ, ರೈಲ್ವೆ ಪಟ್ರಿ ಇದೆ, ಅಲ್ಲಿ ಓವರ್ ಬ್ರಿಡ್ಜ್ ಅಥವಾ ಅಂಡರ್ ಬ್ರಿಡ್ಜ್ ನಾವು ಮಾಡ್ತೀವಿ ಅಂತ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ. ಅದು ಕೂಡ ಬರುವ ದಿನಗಳಲ್ಲಿ ನಾವು ಮಾಡೇ ಮಾಡ್ತೀವಿ ಅಂತ ನಾನು ನಿಮಗೆ ಹೇಳ್ತೀನಿ.
ಇಲ್ಲಿವರೆಗೆ ಉತ್ತಮವಾಗಿ ಮಾತನಾಡಿ ತಮ್ಮ ಭರವಸೆಯಂತೆ ನಡೆದುಕೊಳ್ಳುತ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಯುವ ನಾಯಕ, ಯುವ ಉತ್ಸಾಹಿ ತರುಣರಾಗಿರ್ತಕ್ಕಂಥ, ಎಲ್ ಎಲ್ ಬಿ ಪದವೀಧರರಾಗಿರ್ತಕ್ಕಂಥ, ವಕೀಲರಾಗಿರ್ತಕ್ಕಂತಹ, ತಮ್ಮ ಅಜ್ಜನಂತೆ ವಕೀಲ್ ಸಾಬ್ ಅಂತ ಕರೆಸ್ಕೊಳ್ತಕ್ಕಂತಹ ಯುವಕ ಉತ್ಸಾಹಿ ನೂತನ ಸಂಸದ ಸಾಗರ್ ಈಶ್ವರ್ ಖಂಡ್ರೆ ಅವರು ತಮ್ಮ ಜೊತೆ ಮಾತನಾಡಿ ಉತ್ತಮವಾದಂಥ ಸಂದೇಶ ಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್. ನಾಲ್ಕು ಅವರು ತಮ್ಮೆಲ್ಲರಿಗೂ ಕೂಡ ಧನ್ಯವಾದ.
ಧನ್ಯವಾದ.
ನಮಸ್ತೆ. ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೈದು ಮತಗಳ ಅಂತರದಿಂದ ವಿಜಯಶಾಲಿಯಾಗಿರುವ ಕಾಂಗ್ರೆಸ್ ಐನ ಬೀದರ್ ಲೋಕಸಭಾ ಕ್ಷೇತ್ರದ ವಿಜಯಶಾಲಿ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಭಾಲ್ಕಿ ಅವರಿಗೆ ಬೀದರ್ ನಗರದ ಅಕ್ಕಮಹಾದೇವಿ ಕಾಲೇಜಿನ ಕಾಂಪ್ಲೆಕ್ಸ್ನ ಸಂಸದರ ನೂತನ ಕಚೇರಿಯಲ್ಲಿ ಅವರಿಗೆ ಬೀದರ್ ಲೋಕಸಭಾ ಮತಕ್ಷೇತ್ರದ ಎಂಟು ವಿಧಾನಸಭಾ ಮತಕ್ಷೇತ್ರಗಳ ನವಯುವಕ ಅಭಿಮಾನಿಗಳು ಆಗಮಿಸಿ ಶಾಲು ಹೊದಿಸಿ ಸನ್ಮಾನಿಸಿ ಹೂಗುಚ್ಛ ನೀಡಿ ಶುಭ ಕೋರಿದರು. ಎಲ್ಲರೂ ಕೂಡ ಶುಭ ಹಾರೈಸಿದರು.
ಅಂದ್ರೆ ಮುಂಜಾನೆ.
ವಿವೇಕ್ ದೀಪಕ್ ವಾಲಿ, ವಿವೇಕ್ ಅನಿಲ್ ಚಿಲ್ಲರ್ಗೆ, ಹರೀಶ್ ಚಿಲ್ಲರ್ಗೆ, ರವಿ ಕೋಡ್ಗೆ, ಆಕಾಶ್ ಕೋಡ್ಗೆ, ಸಿದ್ದಣ್ಣ ಯಳಸಂಗಿ, ಮನೀಶ್ ಕುಲಕರ್ಣಿ ಅವರುಗಳು ಸೇರಿದಂತೆ ವಿವೇಕ್ ದೀಪಕ್ ವಾಲಿ ಫೌಂಡೇಶನ್ ಬೀದರ್ನ ಪದಾಧಿಕಾರಿಗಳು, ಸದಸ್ಯರುಗಳು ಎಲ್ಲರೂ ಕೂಡ ಎಂ ಪಿ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು.
ಒಂದೊಂದು. ಹಚ್ಚಿ ನೋಡ್ತೀನಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.